ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ತಿಂದೆಲ್ಲ ಮುಗಿಸಿ ಆಗಿತ್ತು. ಇವತ್ತು ಮಧ್ಯಾಹ್ನ ನಾನು ಅಡುಗೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆಗೆ ಒಂದಷ್ಟು ಒಂದು ಒಳ್ಳೆ ವಿಚಾರಗಳನ್ನು ಶೇರ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೂ ಮೊದಲು ಇವಾಗ ಕುಕ್ಕರಲ್ಲಿ ರೆಡ್ ರೈಸ್ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಕುಕ್ಕರಲ್ಲಿ ಮಾಡ್ಕೊಳ್ತೀನಿ ರೆಡ್ ರೈಸ್, ಯಾಕಂದರೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ, ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತೇಳಿ. ಇಲ್ಲಿ ಒಂದು 3 ಲೋಟದಷ್ಟು ನಾನು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಈಗ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ನಾನು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಜಾಸ್ತಿ ಹಾಕಿದರೆ ಒಳ್ಳೆಯದು, ಆದಷ್ಟು ಇದಕ್ಕೆ ಕಡಿಮೆ ನೀರು ಹಾಕಬಾರ್ದು ನಾವು. ಹಾಗಾಗಿ 3 ಲೋಟ ಅಂತ ಹೇಳಿದರೆ ಅದಕ್ಕೆ ಒಂದು 10-20 ಲೋಟನಾದರೂ ಹಾಕಬೇಕಾಗುತ್ತೆ. ನಾನು ಮಾತ್ರ ಅಂದಾಜಲ್ಲಿ ಹಾಕೋದು, ಯಾಕಂದರೆ ನನಗೆ ಅದೇ ಅಭ್ಯಾಸ. ಮತ್ತು ಇದಕ್ಕೆ ಇಷ್ಟೇ ಹಾಕಬೇಕು ಅಂತ ಇಲ್ಲ, ಜಾಸ್ತಿ ಆದರೂ ನಡೆಯುತ್ತೆ, ಆದರೆ ಕಡಿಮೆ ಹಾಕಬಾರ್ದು. ನೀವು ಕಾಲು ಭಾಗದಷ್ಟು ಅಕ್ಕಿ ತಗೊಂಡಿದ್ರೆ ಒಂದು ಅರ್ಧ ಭಾಗದಷ್ಟಾದರೂ ಅದರ ಡಬಲ್ ನೀರನ್ನು ಹಾಕಬೇಕು. ಈ ಕುಕ್ಕರ್ ಇದೆಯಲ್ಲ, ಎಷ್ಟು ದೊಡ್ಡದಾಗಿದೆ ನೋಡ್ತಾ ಇರ್ಬೋದು. ಇದರಲ್ಲಿ ಒಂದು ಮುಕ್ಕಾಲು ಭಾಗ ಹಿಡಿಸುವಷ್ಟು ಹಾಕ್ತೀನಿ ನಾನು. ಆಮೇಲೆ ಬೇಕಿದ್ದರೆ ನಮಗೆ ನೀರು ನೀರು ಬೇಡ ಅಂತ ಇದ್ದರೆ, ಗಂಜಿ ತೇಳಿ ಬೇಡ ಅಂತ ಇದ್ದರೆ ನಾವು ಅದನ್ನು ಬಸ್ದು ತೆಕ್ಕೊಳ್ಬೋದು. ನಾನಿವತ್ತು ಸಾಂಬಾರು ಮಾಡ್ತಾ ಇರೋದ್ರಿಂದ ಇದು ಅನ್ನ ಆದಮೇಲೆ ನಾನು ಅದನ್ನು ಗಂಜಿ ತೇಳಿ ಎಲ್ಲ ಬಸ್ದು ಬಿಡ್ತೀನಿ. ಆಗ ನಮಗೆ ಬೆಂದಿರುವಂಥ ಅನ್ನ ಮಾತ್ರ ಸಾಂಬಾರು ಜೊತೆ ತಿನ್ನಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಕಸ್ಮಾತ್ ಚಟ್ನಿ ಏನಾದರೂ ಮಾಡಿದರೆ ನಮಗೆ ಗಂಜಿ ತೇಳಿ ತೆಗಿಬೇಕು ಅಂತ ಏನೂ ಇರೋದಿಲ್ಲ. ಹಾಗೆ ಮತ್ತು ಇವಾಗ ಬಸಳೆ ಸೊಪ್ಪು ತೊಗೊಂಡು ಬಂದಿದ್ದರು, ಮನೆ ಹತ್ರ ಮಾರ್ಕೊಂಡು ಬಂದಿದ್ದರು ಒಬ್ಬರು ಲೇಡೀಸು. ಸೊ ಮನೆ ಹತ್ರನೇ ಮಾರ್ಕೊಂಡು ಬಂದಾಗ ಅದರಲ್ಲೂ ಫ್ರೆಶ್ ಆಗಿ ಇತ್ತು ಸೊಪ್ಪು. ಅವರು ಕಷ್ಟಪಟ್ಟು ಕೂಡ ಬೆಳೆದಿರ್ತಾರೆ, ಮತ್ತು ಮನೆ ಬಾಗಿಲಿಗೆ ತಂದಾಗ ಬೇಡ ಅಂತ ಹೇಳೋದಕ್ಕೆ ಮನಸ್ಸು ಬರಲಿಲ್ಲ. ಹಾಗಾಗಿ ಫ್ರೆಶ್ ಆಗು ಇರುತ್ತೆ ಸೊಪ್ಪು. ತಿಂದೆ ತುಂಬ ದಿನ ಆಗಿತ್ತು ಬಸಳೆ ಸೊಪ್ಪು, ಹಾಗಾಗಿ ತೊಗೊಂಡೆ. ಈಗ ನೈಟೇ ಕಡಲೆಕಾಳು ನೆನೆಸಿ ಇಟ್ಟಿದ್ದೆ. ಇದಕ್ಕೆ ಕಾಂಬಿನೇಷನ್ನು ಇದು ಅಲಸಂಡೆ ಅಂತ ಹೇಳ್ತಾರಲ್ವ, ಅದು ಚೆನ್ನಾಗಿರುತ್ತೆ. ಆದರೆ ಇರಲಿಲ್ಲ ಮನೇಲಿ, ಸೊ ಯಾವ ಕಾಳಿದೆಯೋ ಅದನ್ನೇ ನಾನು ನೆನೆ ಇಟ್ಟು ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಸೊಪ್ಪು ಕೂಡ ಒಳ್ಳೆಯದು, ಇದರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನಾರಿನಂಶ ಇರೋದ್ರಿಂದ ಈ ಸೊಪ್ಪು ತುಂಬ ಒಳ್ಳೆಯದು ಮತ್ತು ದೇಹಕ್ಕೆ ತಂಪು ಕೂಡ ಇದು. ಆದಷ್ಟು ಬಸಳೆ ಸೊಪ್ಪನ್ನು ಕೂಡ ನೀವು ಆಗಾಗ ಬಳಸೋದು ಒಳ್ಳೆಯದು. ಫುಲ್ ಒಂದು ಕಟ್ಟು ಕೊಟ್ಟಿದ್ದಾರೆ, ಇದು ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಕಟ್ಟನ್ನು ಮಾತ್ರ ನಾನೀಗ ಕಟ್ ಮಾಡಿ ಮಾಡ್ಕೊಳ್ತೇನೆ. ಇನ್ನೊಂದು ಕಟ್ಟು ಇನ್ನು ಅರ್ಧ ಉಳ್ದದ್ದು ಇನ್ಯಾವಾಗಲಾದರೂ ಮಾಡಿದ್ರಾಯಿತು ಅಂಥೇಳಿ.
ಹಾಗೆ ಇವತ್ತು ಮೇಯ್ನಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇರೋದು ಸ್ನೇಹಿತರೆ, ಡೆಲಿವರಿ ಆದಮೇಲೆ ಲೇಡೀಸ್ ಮುಖ ಒಂಥರ ಡಲ್ಲಾಗಿ ಕಾಣೋದು, ಸ್ಕಿನ್ನಲ್ಲಿ ಸಾಕಷ್ಟು ಚೇಂಜಸ್ ಕಾಣೋದು ಆಗುತ್ತೆ. ಸೊ ಮೊದಲು ಹೇಗಿತ್ತೋ ಹಾಗೆ ಮತ್ತೆ ಗ್ಲೋ ಹೇಗೆ ಪಡ್ಕೊಳ್ಳೋದು ಅನ್ನುವಂಥ ಒಂದು ಸಿಂಪಲ್ ಟ್ರಿಕ್ಸನ್ನು ಇಲ್ಲಿ ನಾನು ಹೇಳ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಜೊತೆ ಜೊತೆಗೆ ಈ ಒಂದು ಸಾಂಬಾರ್ ರೆಸಿಪಿಯನ್ನು ಕೂಡ ನೀವು ನೋಡ್ಕೊಳ್ಬೋದು. ಈಗ ಬಸಳೆಯನ್ನು ಎಲ್ಲ ನಾನು ಕಟ್ ಮಾಡಿ, ಸೊಪ್ಪು ಒಂದು ಕಡೆ ಕಟ್ ಮಾಡಿ, ಮತ್ತು ಬಸಳೆಯನ್ನು ದಂಟನ್ನು ಕೂಡ ನಾನು ಕಟ್ ಮಾಡಿ ವಾಶ್ ಮಾಡಿಕೊಂಡು ಇದರ ಜೊತೆಗೆ ಕಡಲೆಕಾಳು ಒಂದು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟು ಮಸಾಲೆ ರೆಡಿ ಮಾಡ್ಕೊಳ್ತೇನೆ. ಇದಕ್ಕೆ ಮಸಾಲೆ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ನೋಡಿ. ಹಾಗೆ ಡೆಲಿವರಿ ಆದಮೇಲೆ ಮಕ್ಕಳ ಒಂದು ಕಿರಿಕಿರಿ ಇರುತ್ತೆ, ಮತ್ತು ತುಂಬ ಸ್ಟ್ರೆಸ್ ಆಗಿರುತ್ತೆ, ಸರಿಯಾಗಿ ನಿದ್ದೆ ಇರೋದಿಲ್ಲ ಲೇಡೀಸ್ಗೆ. ಹಾಗಾಗಿ ಸ್ಕಿನ್ ಒಂಥರ ಡಲ್ನೆಸ್ಸಿಂದ ಕೂಡಿರುತ್ತೆ. ಈ ಒಂದು ಡಲ್ಲಾಗಿ ಇರುವಂಥ ಸ್ಕಿನ್ನನ್ನು ಯಾವ ರೀತಿ ಮತ್ತೆ ನಾವು ವಾಪಸ್ ಗ್ಲೋ ಕಾಣೋ ಥರ ಮಾಡ್ಬೋದು ಅನ್ನೋದಕ್ಕೆ ಒಂದು ಸಿಂಪಲ್ ಟ್ರಿಕ್ಸನ್ನು ಶೇರ್ ಮಾಡ್ತೀನಿ. ಫಸ್ಟ್ ಟಿಪ್ ಹೇಳೋದಾದರೆ, ಸ್ಕಿನ್ನಲ್ಲಿ ಅಷ್ಟೊಂದು ಹೈಡ್ರೇಟಿಂಗ್ ಅಂಶ ಇರೋದಿಲ್ಲ. ಸೊ ಆದ್ದರಿಂದ ಡೈಲಿ ನಾವು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಅದರಲ್ಲಿ ಹೈಡ್ರೇಟ್ಗೆ ಯೂಸ್ ಆಗುವಂಥದ್ದು, ಹೆಲ್ಪ್ ಆಗುವಂಥದ್ದು ಕೆಲವೊಂದು ಆ್ಯಸಿಡ್ಗಳು ಇರುತ್ತೆ. ಹೈಲರಾನಿಕ್ ಆ್ಯಸಿಡ್ ಇರ್ಬೋದು, ಗ್ಲಿಸರಿನ್ ಇರ್ಬೋದು, ಸೆರಾಮಿಡ್ ಇಂಥದ್ದೆಲ್ಲ ಮಾಯ್ಶ್ಚರೈಸರ್ ಬೇಕಿದ್ದರೆ ನೀವು ತೊಗೊಳ್ಬೇಕಾದ್ರೆ ನೋಡಿ ತೊಗೊಳ್ಬೋದು, ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇದೆಲ್ಲ ಹೈಡ್ರೇಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ, ಸ್ಕಿನ್ ತುಂಬಾ ಒಂದು ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ, ಡ್ರೈನೆಸ್ ಇರೋದಿಲ್ಲ. ಮತ್ತು ಸೆಕೆಂಡ್ ಟಿಪ್ ಹೇಳೋದಾದರೆ, ಆದಷ್ಟು ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇರಲಿಕ್ಕೆ ಮತ್ತು ಡ್ಯಾಮೇಜ್ ಆಗದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ಆದಷ್ಟು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು ಮನೆಯಲ್ಲೇ ಇರುವಂಥದ್ದು, ತೆಂಗಿನೆಣ್ಣೆ ಇರ್ಬೋದು, ಮತ್ತು ಅಲೋವೆರಾ ಇರ್ಬೋದು, ಮತ್ತು ಜೇನುತುಪ್ಪ ಇರ್ಬೋದು, ಇಂಥದ್ದನ್ನೆಲ್ಲ ಯೂಸ್ ಮಾಡಿ. ಇದು ಹೈಡ್ರೇಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ಕಿನ್ ಏನು ಡ್ರೈನೆಸ್ ಇರುತ್ತೆ ಅದು ಹೈಡ್ರೇಟ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಥರ್ಡ್ ಟಿಪ್ ಹೇಳೋದಾದರೆ, ನಾವು ಜಸ್ಟ್ ಮಾಯ್ಶ್ಚರೈಸರ್ ಇರ್ಬೋದು, ಇದನ್ನೆಲ್ಲ ಮುಖಕ್ಕೆ ಅಪ್ಲೈ ಮಾಡೋದು ಅಷ್ಟೇ ಅಲ್ಲ, ಬಾಡಿಗೂ ಕೂಡ, ಇನ್ನರ್ ಬಾಡಿ ಕೂಡ ನಮಗೆ ಹೆಲ್ದಿಯಾಗಿ ಇರೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದರೆ, ಇನ್ನರ್ ಬಾಡಿ ಹೆಲ್ದಿಯಾಗಿ ಇರಬೇಕು ಅಂತ ಹೇಳಿದ್ರೆ ಸಾಕಷ್ಟು ಒಂದು ತರಕಾರಿ ಫ್ರೂಟ್ಸ್ಗಳನ್ನು ತಿನ್ನಬೇಕಾಗುತ್ತೆ. ಅದರಲ್ಲೂ ನಮ್ಮ ಮುಖದಲ್ಲಿರುವಂಥ ಸ್ಕಿನ್ ಗ್ಲೋನೆಸ್ ಬರಬೇಕು ಅಂತಾದರೆ ವಿಟಮಿನ್ ಸಿ ಇರುವಂಥ ಕೆಲವೊಂದು ಫ್ರೂಟ್ಸ್ ಇರುತ್ತೆ, ಆರೆಂಜ್ ಇರ್ಬೋದು, ಲೆಮನ್ ಇರ್ಬೋದು, ಇಂಥದ್ದನ್ನು ನಾವು ನಮ್ಮ ಡೈಲಿ ಲೈಫಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಒಳ್ಳೆಯದು.
ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಆದಷ್ಟು ಫ್ರೂಟ್ಸ್ಗಳನ್ನು ತಗೊಳ್ಳಿ. ಇದರಿಂದ ಸ್ಕಿನ್ ತುಂಬ ಗ್ಲೋನೆಸ್ ಅನ್ನೋದು ಬರುತ್ತೆ. ಇನ್ನು ಫೋರ್ತ್ ಟಿಪ್ ಹೇಳೋದಾದರೆ, ಸ್ಕಿನ್ನನ್ನು ಆದಷ್ಟು ನಾವು ಎಕ್ಸ್ಫೋಲಿಯೇಟ್ ಮಾಡೋದು ಒಳ್ಳೆಯದು. ಎಕ್ಸ್ಫೋಲಿಯೇಟ್ ಅಂತ ಹೇಳಿದರೆ ಮುಖದಲ್ಲಿ ಕೆಲವೊಂದು ಡೆಡ್ ಸ್ಕಿನ್ ಅಂತೇಳಿ ಇರುತ್ತವೆ. ಹಾಗಾಗಿ ಎಕ್ಸ್ಫೋಲಿಯೇಟ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗಿ ಸ್ಕಿನ್ ಒಳ್ಳೆ ಹೆಲ್ದಿಯಾಗಿ ಕಾಣುತ್ತೆ. ಎಕ್ಸ್ಫೋಲಿಯೇಟ್ ಮಾಡಬೇಕು ಅಂತ ಹೇಳಿದರೆ ನಾನು ಈಗಾಗಲೇ ಆಲ್ರೆಡಿ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಸನ್ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಒಂದಷ್ಟು ಟಿಪ್ಸ್ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ. ಆ ರೀತಿ ಕಾಫಿ ಪೌಡರನ್ನು ಯೂಸ್ ಮಾಡಿ ಮಾಡುವಂಥದ್ದು ತುಂಬ ಹೆಲ್ಪ್ ಆಗುತ್ತೆ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡಲಿಕ್ಕೆ. ತುಂಬ ಒಂದು ಶೈನಿಂಗ್ ಬರುತ್ತೆ ಮುಖದಲ್ಲಿ. Weekly once or two times exfoliate ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ಕಿನ್ನಿಗೆ. ಫಿಫ್ತ್ ಟಿಪ್ ಬಂದು, ಒಂದು ಹೆಲ್ದಿ ಸ್ಕಿನ್ ನೀವು ಮೇಂಟೈನ್ ಮಾಡಬೇಕು ಅಂತ ಇದ್ದರೆ ಆದಷ್ಟು ನೀವು ಮುಖವನ್ನು ಕ್ಲೆನ್ಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಮುಖದಲ್ಲಿ ಡಸ್ಟ್ ಇರ್ಬೋದು, ಒಂದು ಆಯಿಲಿ ಅಂಶ ಇರ್ಬೋದು, ಇದೆಲ್ಲ ತೆಗೆದು ಹಾಕಬೇಕು ಅಂತ ಇದ್ದರೆ ಮುಖವನ್ನು ಆದಷ್ಟು ಡೈಲಿ ಒನ್ ಟೈಮ್ ಆದರೂ ಮುಖವನ್ನು ಕ್ಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಇದಕ್ಕೆ ಬೇರೆ ಏನು ಬೇಡ, ಜಸ್ಟ್ ಮನೆಯಲ್ಲೇ ಇರುವಂಥ ಒಂದು ಹಸಿ ಹಾಲನ್ನು ತಗೊಂಡು ಅದನ್ನು ಮುಖಕ್ಕೆ ಅಪ್ಲೈ ಮಾಡಿ, ಜಸ್ಟ್ ನೀವು ಕಾಟನಿಂದ ಅದನ್ನು ರಿಮೂವ್ ಮಾಡಿದರೆ ಆಯಿತು, ಕ್ಲೆನ್ಸ್ ಆಗುತ್ತೆ ಮುಖ. ಇದು ಸ್ಕಿನ್ ಕ್ಲೀನ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಸಿಕ್ಸ್ತ್ ಟಿಪ್ ಹೇಳೋದಾದರೆ, ವೀಕ್ಲಿ ಒನ್ ಟೈಮ್ ಆದರೂ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ನಿಮ್ಮ ಸ್ಕಿನ್ ತುಂಬ ಹೆಲ್ದಿಯಾಗಿ ಇರುತ್ತೆ. ಸೆವೆಂತ್ ಟಿಪ್ ಬಂದು, ಸ್ಕಿನ್ ಆದಷ್ಟು ಆಫ್ಟರ್ ಡೆಲಿವರಿ ಡಲ್ ಆಗಿರುತ್ತೆ. ಯಾಕಂದರೆ ಸರಿಯಾಗಿ ನಿದ್ದೆ ಇರೋದಿಲ್ಲ, ಇದರಿಂದಾಗಿ ಸ್ಕಿನ್ ತುಂಬ ಡಲ್ಲಾಗಿ ಕಾಣ್ತಾ ಇರುತ್ತೆ. ಒಂದು ಸಣ್ಣ ನಿದ್ದೆ ಕೂಡ ತುಂಬ ಒಂದು ಚೇಂಜಸ್ಸನ್ನು ಕಾಣ್ಬೋದು ನಿಮ್ಮ ಸ್ಕಿನ್ನಲ್ಲಿ ಸಣ್ಣದಾಗಿ ನಿದ್ದೆ ಮಾಡೋದ್ರಿಂದ. ಆದ್ದರಿಂದ ಒಂದು ಸ್ವಲ್ಪನಾದರೂ ಫ್ರೀ ಟೈಮ್ ಸಿಕ್ಕಿದಾಗ, ಒಂದು ಸ್ವಲ್ಪ ಫ್ರೀ ಇದ್ದೀರಾ ಅಂತ ಹೇಳಿದರೆ ಅಥವಾ ಮಗು ಮಲಗಿದಾಗ ಆದಷ್ಟು ನಿದ್ದೆ ಮಾಡಿ. ಇದರಿಂದ ನಿಮ್ಮ ಸ್ಕಿನ್ನಲ್ಲಿ ಒಂದು ಚೇಂಜಸ್ ಬರುತ್ತೆ. ಹಾಗೆ ಸ್ನೇಹಿತರೆ, ಇದು ನನ್ನ ಲಾಸ್ಟ್ ಟಿಪ್ಪು. ಏಯ್ತ್ ಟಿಪ್ಪು ಬಂದು, ಇದು ತುಂಬಾ ಇಂಪಾರ್ಟೆಂಟು. ಒಂದು ಸ್ಕಿನ್ ತುಂಬ ಹೆಲ್ದಿಯಾಗಿ ಇರಬೇಕು, ತುಂಬ ಇಂಪ್ರೂವ್ಮೆಂಟ್ ಕಾಣಬೇಕು ಅಂತ ಇದ್ದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಸ್ಕಿನ್ ದಿನದಲ್ಲಿ ಸಾಕಷ್ಟು ಅಂದರೆ 3ರಿಂದ 4 ಲೀಟರಷ್ಟಾದರೂ ನೀರನ್ನು ಕುಡಿಯೋದ್ರಿಂದ ತುಂಬ ಒಳ್ಳೆಯ ಚೇಂಜಸ್ ಕಾಣ್ಬೋದು. ಇದರಿಂದ ಮೈಯಲ್ಲಿ ಇರುವಂತಹ ಒಂದು ಟಾಕ್ಸಿನ್ ಏನಿರುತ್ತೆ ಅದೆಲ್ಲ ಹೊರಗೋಗುತ್ತೆ. ಮತ್ತು ಸ್ಕಿನ್ ಒಂದು ಡ್ರೈ ಆಗೋದನ್ನು ಕೂಡ ತಡಿಬೋದು. ಅದಷ್ಟೇ ಅಲ್ಲದೆ ನಿಮ್ಮ ಒಂದು ಸ್ಕಿನ್ ಕಲರ್ ಚೇಂಜ್ ಆಗೋದನ್ನು ನೀವೇ ಅಬ್ಸರ್ವ್ ಮಾಡ್ಬೋದು. ಇದು ತುಂಬಾ ಇಂಪಾರ್ಟೆಂಟ್ ಟಿಪ್ಪು. ಈ ಎಲ್ಲ ಟಿಪ್ಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.